ತುಂಗೆ, ಭದ್ರೆ, ನೇತ್ರಾವತಿಯ ನೀರಿನ ಋಣ ನನ್ನ ಪಾಲಿಗೆ ಇಂದು ಮುಗಿಯಿತು. ಇಷ್ಟೆಲ್ಲ ನಡೆದರೂ ಕೆಲವರು ಹೇಳುತ್ತಿದ್ದಾರಂತೆ, ಅವ ಇನ್ನೂ ಒಳ್ಳೆಯ ಬದುಕು ಬದುಕುತ್ತಾನೆಂದು. ಅವರಿಗೇನು ಗೊತ್ತು, ಸ್ವತಂತ್ರ ಕಸಿದ ಜೈಲಿನಲ್ಲಿ ಬಿರಿಯಾನಿ ಕೊಟ್ಟರೂ ಸಪ್ಪೆ ಎಂದು. ಹೇಳಿದವನೇನು ಜೈಲಿಗೆ ಹೋಗಿ ಬಂದವನಲ್ಲ. ಇನ್ನೂ ಬೇಸರವಾದದ್ದು ನನ್ನನ್ನು ಹಿಡಿಯಲು ನನ್ನವರೇ ಬಳಸಿಕೊಂಡಿದ್ದಾರೆಂದು. ಪಾಪ ಅವರೇನು ಮಾಡಿಯಾರು, ಅವರು ಒಂದು ಕಾಲದಲ್ಲಿ ನನ್ನಂತೆ ಅವರನ್ನೂ ಸೆರೆ ಹಿಡಿದು ಪಳಗಿಸಿಯೇ ಅಲ್ಲವೇ? ಇಂದು ಅವರೇ ನನ್ನನ್ನು ಹಿಡಿಯುವಂತಾಗಿದೆ. ಹಾಯ್, ನಮಸ್ಕಾರ, ನಾನು ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಆನೆ ಬಗ್ಗೆ ಮಾತಾಡ್ತೀನಿ. ಇದನ್ನು ಒಂದು 4-5 ದಿನಗಳ ಹಿಂದೆ ಈ ಒಂದು ಕೆರೆಕಟ್ಟೆ ಗ್ರಾಮದ ಬಳಿ ಕ್ಯಾಪ್ಚರ್ ಮಾಡ್ತಾರೆ. ಕ್ಯಾಪ್ಚರ್ ಮಾಡಿ ಇದನ್ನು ದೊಡ್ಡ ಅರಿವೆ elephant ಕ್ಯಾಂಪ್ಗೆ ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ಕ್ರಾಲಲ್ಲಿ ಹಾಕ್ಬಿಟ್ಟು ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕೆಲವೊಂದು ಪರಿಸರವಾದಿಗಳಾಗಿರ್ಬೋದು, ಹಾಗೆ ಪ್ರಾಣಿ ಪ್ರಿಯರಾಗಿರ್ಬೋದು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಆ ಒಂದು ಆನೆಯನ್ನು ಕ್ಯಾಪ್ಚರ್ ಮಾಡಬಾರ್ದಾಗಿತ್ತು, ಅದರ ಒಂದು ಸ್ವತಂತ್ರವನ್ನು ಕಸಿದುಕೊಂಡಿದ್ದಾರೆ ಅಂತ. ಸ್ನೇಹಿತರೆ, ಇದ್ರ ಬಗ್ಗೆನೇ ನಾನು ಮಾತಾಡ್ತೀನಿ. ಆ್ಯಂಡ್ ಎಲ್ಲ ವಿಡಿಯೋದಲ್ಲಿ ಯಾವಾಗೂ ಹೇಳೋದು ಒಂದೇ ಮಾತು, ಸ್ವತಂತ್ರಕ್ಕಿಂತ ಜೀವ ಮುಖ್ಯ ಅಂತ. ಯಾಕೆ ಅಂತಂದರೆ ಸ್ವತಂತ್ರ ಅಂತಕ್ಕಂಥದ್ದು ಕ್ಯಾಂಪಲ್ಲಿರ್ತಕ್ಕಂಥ ಪ್ರಾಣಿಗಳಿಗೂ ಕೂಡ ಇರುತ್ತೆ. ಆದರೆ ಈ ಒಂದು ವೈಲ್ಡ್ ಲೈಫಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ಯಾವ ಆನೆಯ ಜೀವಕ್ಕೂ ಕೂಡ ಗ್ಯಾರಂಟಿ ಇಲ್ಲದೆ ಇರತಕ್ಕಂಥ ಒಂದು ಸಿಚುವೇಶನ್ ಅನ್ನೋದು ನಿರ್ಮಾಣ ಆಗಿದೆ. 2020ರಿಂದ 2025ರ ತನಕ ನಮ್ಮ ರಾಜ್ಯದಲ್ಲಿ ಸುಮಾರು 280 ಆನೆಗಳು ಸಾವನ್ನಪ್ಪಿವೆ. ಅದರಲ್ಲಿ ಮ್ಯಾಕ್ಸಿಮಮ್ ಎಲ್ಲ ಆನೆಗಳು ಕೂಡ ಕಾಡಾನೆಗಳೇ. ಇಲ್ಲೇನಾಗುತ್ತೆ ಅಂತಂದರೆ, ಈ ಒಂದು ಕಾಡಾನೆ ಎಷ್ಟೇ ಬಲಿಷ್ಠವಾಗಿದ್ರೂ ಕೂಡ ಇನ್ನೊಂದು ಆನೆ ಎದುರಾದಾಗ ಅವುಗಳ ನಡುವೆ ಒಂದು ಹೋರಾಟ ಅನ್ನೋದು ನಡೆಯುತ್ತೆ. ಆ ಹೋರಾಟದಲ್ಲಿ ಒಂದು ಆನೆ ಸೋಲನ್ನು ಒಪ್ಕೊಳ್ಳಬೇಕಾಗ್ತದೆ, ಸೋತ ಆನೆ ಸಾವನ್ನಪ್ಪಬಹುದು ಅಂತ. ಇನ್ನು ಅದೇ ರೀತಿಯಾಗಿ ಈ ಒಂದು ಕಾಡಲ್ಲಿ ಅವುಗಳ ಒಂದು ಆರೋಗ್ಯದಲ್ಲಿ ಏನಾದರೂ ಏರುಪೇರು ಆಯಿತು ಅಂತಂದರೆ ಅವಳಿಗೆ ಟ್ರೀಟ್ಮೆಂಟ್ ಅನ್ನೋದು ಸಿಗೋದಿಲ್ಲ, ಅಲ್ಲಿ ಆನೆ ಸಾವನ್ನಪ್ಪಬೇಕಾಗ್ತದೆ. ಇನ್ನು ನಾವು ಡೇ ಟು ಡೇ ಲೈಫಲ್ಲಿ ತುಂಬ ಕೇಳ್ತಾ ಇರ್ತೀವಿ, ಎಲೆಕ್ಟ್ರಿಕ್ ಶಾಕಿಂದ ತುಂಬ ಆನೆಗಳು ಸಾಯ್ತಾ ಇವೆ ಅಂತ. ಯಾವ ಟೈಮಲ್ಲಿ ಯಾವ ಆನೆಗೆ ಏನಾಗುತ್ತೆ ಅಂತಕ್ಕಂಥ ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ. ಸ್ನೇಹಿತರೆ, ಹೀಗಿರ್ಬೇಕಾದ್ರೆ ಒಂದು ಇನ್ಸ್ಟಾ ಪೇಜಲ್ಲಿ ಈ ಆನೆ ಬಗ್ಗೆ ತುಂಬ ಚೆನ್ನಾಗಿರ್ತಕ್ಕಂಥ ಲೈನ್ಸನ್ನು ಬರೆದಿದ್ರು. ಆ ಲೈನ್ಸ್ ಏನಿದೆ ಅಂತಂದರೆ, ತುಂಗೆ, ಭದ್ರೆ, ನೇತ್ರಾವತಿಯ ನೀರಿನ ಋಣ ನನ್ನ ಪಾಲಿಗೆ ಇಂದು ಮುಗಿಯಿತು. ಇಷ್ಟೆಲ್ಲ ನಡೆದರೂ ಕೆಲವರು ಹೇಳುತ್ತಿದ್ದಾರಂತೆ, ಅವ ಇನ್ನೂ ಒಳ್ಳೆಯ ಬದುಕು ಬದುಕುತ್ತಾನೆಂದು. ಅವರಿಗೇನು ಗೊತ್ತು, ಸ್ವತಂತ್ರ ಕಸಿದ ಜೈಲಿನಲ್ಲಿ ಬಿರಿಯಾನಿ ಕೊಟ್ಟರೂ ಸಪ್ಪೆ ಎಂದು. ಹೇಳಿದವನೇನು ಜೈಲಿಗೆ ಹೋಗಿ ಬಂದವನಲ್ಲ. ಇನ್ನೂ ಬೇಸರವಾದದ್ದು ನನ್ನನ್ನು ಹಿಡಿಯಲು ನನ್ನವರೇ ಬಳಸಿಕೊಂಡಿದ್ದಾರೆಂದು. ಪಾಪ ಅವರೇನು ಮಾಡಿಯಾರು, ಅವರು ಒಂದು ಕಾಲದಲ್ಲಿ ನನ್ನಂತೆ ಅವರನ್ನೂ ಸೆರೆ ಹಿಡಿದು ಪಳಗಿಸಿಯೇ ಅಲ್ಲವೇ? ಇಂದು ಅವರೇ ನನ್ನನ್ನು ಹಿಡಿಯುವಂತಾಗಿದೆ. ಹಳೆಯ ಗಾದೆಯೇ ಇದೆಯಲ್ಲ, ಮರಗಳೆಲ್ಲ ತಮ್ಮನ್ನು ಕಡಿಯುವ ಕೊಡಲಿಯ ನೋಡಿ ನಮ್ಮವನೇ ಎಂದು ಮರುಕಪಟ್ಟಂತೆ. ಸೊ ಇದು ನನ್ನ ಕರ್ಮ ಅಂತ. ಸ್ನೇಹಿತರೆ, ಈ ಲೈನ್ಸು ತುಂಬ ಚೆನ್ನಾಗಿದೆ. ಇದು ಒಂದು ಆನೆಯ ಮನದಾಳದ ಮಾತು ಇರಬಹುದು. ಈ ಒಂದು ಆನೆ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ಮುಖದ ಲಕ್ಷಣ, ಆಕರ್ಷಕವಾಗಿರ್ತಕ್ಕಂಥ ದಂತಗಳು, ಸದೃಢವಾಗಿರ್ತಕ್ಕಂಥ ಮೈಕೊಟ್ಟು, ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ಆನೆ. ಸೊ ಅರೌಂಡ್ 9.6 ಫೀಟ್ ಹೈಟ್ ಇದ್ದು, ಅರೌಂಡ್ ಒಂದು 5500 to 600 kg ಅಷ್ಟು ವೆಯ್ಟ್ ಇದ್ದು, ತುಂಬ ಅದ್ಭುತವಾಗಿರ್ತಕ್ಕಂಥ ಆನೆ. ಆ್ಯಂಡ್ ಕೆಲವರು ಹೇಳ್ತಾ ಇದ್ದಾರಲ್ವ, ಸೊ ಫ್ರೀಡಮ್ ಅನ್ನೋದ್ರ ಬಗ್ಗೆ. ಸೊ ನಾನು ಒಂದು ಮಾತು, ನನ್ನ ಸ್ಟೇಟ್ಮೆಂಟ್ ಅಷ್ಟೇ ಇದು. ಆ ಆನೆ ನಿಜವಾಗ್ಲೂ ಕೂಡ ಅದೃಷ್ಟ ಮಾಡಿದೆ ಅಂತ. ಸೊ ಯಾಕೆ ಅಂತಂದರೆ ತಮ್ಮ ಮಕ್ಕಳಿಗಿಂತ ಅತಿಯಾಗಿ ಪ್ರೀತಿಸುವವರ ಪ್ರೀತಿ ನಮ್ಮ ಆನೆಗೆ ಸಿಗುತ್ತೆ. ಸ್ನೇಹಿತರೆ, ಕಾವಾಡಿಗ ಆಗಿರ್ಬೋದು, ಮಾವುತ ಆಗಿರ್ಬೋದು, ತಮ್ಮ ಕುಟುಂಬ ಸದಸ್ಯರನ್ನೆಲ್ಲ ಬಿಟ್ಟು 24/7 ಆ ಒಂದು ಆನೆಯ ಜೊತೆನೇ ಇರ್ತಾರೆ. ಅಂದ್ರೆ ಅವರ ಪ್ರೀತಿ ಅಂತಕ್ಕಂಥದ್ದು ಆ ಒಂದು ಆನೆಗೆ ಸ್ವಂತ ಆಗುತ್ತೆ. ಹಾಗೆ ಈ ಒಂದು ಕ್ಯಾಂಪಲ್ಲಿದ್ದರೆ ಸೊ ಅವಳಿಗೆ ಬೇಕಾಗಿರ್ತಕ್ಕಂಥ ಒಂದು ಮೆಡಿಕಲ್ ಟ್ರೀಟ್ಮೆಂಟ್ ಅನ್ನೋದು ಸೊ ಇಮಿಡಿಯೇಟಾಗಿ ಸಿಗುತ್ತೆ. ಅವುಗಳಿಗೆ ಏನಾದರೂ ಒಂದು ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಏರುಪೇರಾದರೂ ಕೂಡ ಮಾವುತ ಮತ್ತು ಕಾವಡಿಗ ಊಟ ಬಿಡ್ತಾರೆ ಅಂತಂದರೆ ಅದಕ್ಕಿಂತ ಬೇಕಾ? ಇನ್ನು ಅದೇ ರೀತಿಯಾಗಿ ಆ ಕ್ಯಾಂಪಲ್ಲಿ ಅವುಗಳಿಗೆ ಬೇಕಾಗಿರ್ತಕ್ಕಂಥ ಒಂದು ಊಟ ಅನ್ನೋದು ಸರಿಯಾಗಿ ಸಿಗುತ್ತೆ. ಆ್ಯಂಡ್ ಈವ್ನಿಂಗ್ ಆಗಿದ್ದಾದ್ಮೇಲೆ ಎಲ್ಲ ಆನೆಗಳನ್ನು ಕೂಡ ಸೊ ಫಾರೆಸ್ಟ್ಗೆ ಬಿಡ್ತಾರೆ. ಸೊ ನನಗೆ ಈ ವಿಚಾರದಲ್ಲಿ ನನ್ನ ಅಬ್ಜೆಕ್ಷನ್ ಏನೂ ಇಲ್ಲ. ಸೊ ಯಾಕೆ ಅಂತಂದರೆ ಕ್ಯಾಪ್ಚರ್ ಮಾಡಿಬಿಟ್ಟು ನಾವು ಅವುಗಳಿಗೇನು ಕೆಲಸ ಮಾಡಿಸ್ತಾ ಇಲ್ಲ. ಸೊ ಕೆಲಸ ಮಾಡಿಸ್ಬೋದು, ಬಟ್ 24/7 ನಾವು ಕೆಲಸಗಳು ಮಾಡಿಸ್ತಾ ಇಲ್ಲ. ಅವುಗಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ವಿ. ಸೊ ಒಳ್ಳೆ ದಿನಕ್ಕೆ 2 ಬಾರಿ ಸ್ನಾನ ಮಾಡಿಸ್ತೀವಿ, ಎಣ್ಣೆ ಮಸಾಜ್ ಮಾಡ್ತೀವಿ, ಇದೆಲ್ಲ ಮಾಡ್ತಿರ್ಬೇಕಾದ್ರೆ ಸೊ ಈ ವಿಚಾರದಲ್ಲಿ ಏನೂ ತಪ್ಪಿಲ್ಲ ಅಂತ ನನ್ನ ಒಪಿನಿಯನ್. ಆ್ಯಂಡ್ ಹಾಗೆ ಆ ಒಂದು ಆನೆ ತುಂಬ ಅದ್ಭುತವಾಗಿರ್ತಕ್ಕಂಥದ್ದು, ಅಷ್ಟೇ ಆಕರ್ಷಕವಾಗಿರ್ತಕ್ಕಂಥದ್ದು. ಮೇ ಬಿ ಇನ್ನೊಂದು ಸ್ವಲ್ಪ ದಿನದಲ್ಲೇ ಕ್ರಾಲಿಂದ ಹೊರಗಡೆ ಬರುತ್ತೆ. ಹಾಗೆ ಆ್ಯಂಡ್ ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಹೇಳೋದೊಂದೇ ಮಾತು ಏನಪ್ಪ ಅಂತಂದರೆ ಒಳ್ಳೆ ಹೆಸರನ್ನ ಮಾಡ್ತಾನೆ, 100% ನಿಜ ಹೇಳ್ತೀನಿ.
ಈಗ ನಮ್ಮ ಆನೆಗಳು ನಿಜವಾಗ್ಲೂ ಹೇಳ್ತೀನಿ ತುಂಬ ಖುಷಿಯಾಗಿವೆ. ಅವಕ್ಕೆ ಹೊಸ ಹೊಸ ಸ್ನೇಹಿತರು ಅಲ್ಲಿ ಸಿಗುತ್ತಾರೆ. ಹಾಗೆ ತನ್ನನ್ನು ಅತಿಯಾಗಿ ಪ್ರೀತಿ ಮಾಡುವ ಮಾವುತರ ಒಂದು ಪ್ರೀತಿ ಅನ್ನೋದು ಆ ಆನೆಗೆ ಸ್ವಂತ ಆಗುತ್ತೆ. ಸೊ ಇಂತ ಹೇಳ್ತಾ ಈ ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.